ಹಲೋ ಸ್ನೇಹಿತರೆ, ರಾಮಾಚಾರಿ ಸೀರಿಯಲ್ನಲ್ಲಿ ರಾಮಾಚಾರಿ, ಚಾರು ಮತ್ತು ಕಿಟ್ಟಿ ಮನೆ ಕಡೆ ಬರ್ತಾ ಇರ್ತಾರೆ ಕಾರಿನಲ್ಲಿ. ರಾಮಾಚಾರಿ ಮತ್ತು ಚಾರು ಕಿಟ್ಟಿ ಹತ್ರ ಕೇಳ್ತಾರೆ, ಹೇಳು ಕೃಷ್ಣ, ನಿನ್ನನ್ನು ನಮ್ಮನೆಗೆ ಕಳಿಸಿದವರು ಯಾರು ಅಂತ. ಆದರೆ ಆ ಪ್ರಶ್ನೆಗೆ ಕೃಷ್ಣ ಉತ್ತರನೇ ಕೊಡಲ್ಲ. ಚಾರು ಮತ್ತೆ ಕೇಳ್ತಾಳೆ, ಯಾಕೆ ಕೃಷ್ಣ ಸುಮ್ಮನಿದೆಯಾ, ಮಾತಾಡು ಅಂತ. ರಾಮಾಚಾರಿ ಕೇಳ್ತಾರೆ, ಯಾಕೆ ಅವ್ರ ಹೆಸರನ್ನ ಮುಚ್ಚಿಡ್ತಾ ಇದೆಯಾ, ಅದು ಯಾರೇ ಹಾಕಿದ್ರು ಸರಿ ಹೇಳು, ಹೆದರ್ಕೊಳ್ಬೇಡ ಅಂತ ಹೇಳ್ತಾನೆ. ಆವಾಗಲೂ ಕೃಷ್ಣ ಏನು ಹೇಳದೆ ಸುಮ್ಮನೆ ಇರ್ತಾರೆ. ಅದಕ್ಕೆ ಚಾರು ಮತ್ತೆ ಹೇಳ್ತಾಳೆ, ಯಾಕೆ ಕೃಷ್ಣ ಆ ನಿನಗೆ ಡೀಲ್ ಕೊಟ್ಟವ್ರ ಹೆಸರು ಹೇಳಬಾರ್ದು ಅಂತಾನಾ, ಯಾಕೆ ಕೃಷ್ಣ ಏನು ಮಾತಾಡ್ತಾ ಇಲ್ಲ ಅಂತ ಮತ್ತೆ ಚಾರು ಕೇಳ್ತಾಳೆ. ಅದಕ್ಕೆ ರಾಮಾಚಾರಿ ಕೇಳ್ತಾನೆ, ಯಾಕೆ ಕೃಷ್ಣ ಡೀಲ್ ಕೊಟ್ಟವರ ಹೆಸರು ಹೇಳಬಾರ್ದು ಅಂತ ಏನಾದರೂ ಇದೆಯಾ, ಅಥವಾ ನಿನ್ಗೇನಾದರೂ ತೊಂದರೆ ಆಗುತ್ತೆ ಅಂತ ಭಯನಾ ಅಂತ ರಾಮಾಚಾರಿ ಕೃಷ್ಣ ಹತ್ರ ಕೇಳ್ತಾನೆ. ಅದಕ್ಕೆ ಕೃಷ್ಣ ಹೇಳ್ತಾನೆ, ಭಯನಾ ಅದು ನನಗೆ, ಇಷ್ಟು ದಿವಸ ಎಂತೆಂಥ ಕೆಟ್ಟ ಕೆಲಸಗಳನ್ನು ಮಾಡ್ತಿದ್ದೆ ಅಣ್ಣ, ಆವಾಗಲೇ ನನಗೆ ಭಯ ಇರಲಿಲ್ಲ. ಇನ್ನು ಜೀವನದಲ್ಲಿ ಮೊಟ್ಟ ಮೊದಲನೇ ಸತಿ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ, ಇವಾಗ ಯಾಕೆ ಭಯ? ಖಂಡಿತ ಇಲ್ಲ ಅಣ್ಣ. ಅದರಲ್ಲೂ ಈ ಪ್ರಪಂಚದಲ್ಲಿ ನಾನೊಬ್ಬ ಅನಾಥ, ನನಗೆ ಯಾರೂ ಇಲ್ಲ ಅಂತ ಅಂದ್ಕೊಂಡಿದ್ದೆ ನನಗೆ ಇವಾಗ ಒಳ್ಳೆ ತಂದೆ ತಾಯಿ, ಅಣ್ಣ, ಅತ್ತಿಗೆ, ತಂಗಿ, ಅಜ್ಜಿ ಇಂಥವರೆಲ್ಲ ಇರೋವಾಗ ಇಂಥವರೆಲ್ಲ ಸಿಕ್ಕಿದ್ದಾರೆ. ಈಗ ನಾನು ಎಲ್ಲರನ್ನ ನೋಡಿ ಆಯಿತು, ಇನ್ಯಾವ ಆಸೆನೂ ಇಲ್ಲ ನನಗೆ ಅಂತ ಕೃಷ್ಣ ಹೇಳ್ತಾನೆ. ಇನ್ಯಾವ ಚಿಂತೆನೂ ಇಲ್ಲ ಅಂತ ಇರುವಾಗ ಭಯ ಯಾಕಾಗುತ್ತೆ ಅಣ್ಣ ಅಂತ ಕೃಷ್ಣ ರಾಮಾಚಾರಿಗೆ ಹೇಳ್ತಾನೆ. ಆವಾಗ ಚಾರು ಕೇಳ್ತಾಳೆ, ನೀನು ಎಲ್ಲ ಹೇಳ್ತಿದ್ಯಾ ಸರಿ, ಆದರೆ ನಾವು ಕೇಳಿರೋ ಪ್ರಶ್ನೆಗೆ ಉತ್ತರನೇ ಕೊಡ್ತಾ ಇಲ್ಲ, ನಿನ್ನನ್ನು ಯಾರು ಕಳಿಸಿದ್ರು ಅಂತ ನೀನು ಹೇಳ್ತಾನೆ ಇಲ್ಲ ಅಂತ ಚಾರು ಮತ್ತೆ ಕೃಷ್ಣನ ಕೇಳ್ತಾಳೆ. ಅದಕ್ಕೆ ಕೃಷ್ಣ ಹೇಳ್ತಾನೆ, ಹೇಳ್ಬೋದು ಅತ್ತಿಗೆ, ಆದರೆ ನಾನು ಆ ಸತ್ಯನ ಹೇಳಿದ್ರೆ ನಿಮಗೆ ಆ ಸತ್ಯನ ತಡ್ಕೊಳ್ಳುವಷ್ಟು ಶಕ್ತಿ ಇಲ್ಲ ಅಂತ ಹೇಳ್ತಾನೆ. ಯಾಕಂತ ಹೇಳಿದ್ರೆ ಅವನನ್ನು ಕಳಿಸಿದ್ದು ಮಾನ್ಯತಾ ಅನ್ನೋದು ಗೊತ್ತಾದರೆ, ಚಾರುವಿನ ತಾಯಿ ಅಂತ ಗೊತ್ತಾದರೆ ಚಾರುಗೆ ತುಂಬ ಬೇಜಾರಾಗುತ್ತೆ. ಅವರಿಬ್ಬರು ಗಂಡ ಹೆಂಡತಿನ ದೂರ ಮಾಡೋದಕ್ಕೆ ತನ್ನನ್ನು ಕಳಿಸಿದ್ದಾರೆ ಅನ್ನೋ ಸತ್ಯ ಎಲ್ಲಿ ಅತ್ತಿಗೆಗೆ ಗೊತ್ತಾದರೆ ಬೇಜಾರಾಗುತ್ತೋ ಅನ್ನೋ ಕಾರಣಕ್ಕೆ ಕೃಷ್ಣ ಅವನನ್ನು ಅವರ ಮನೆಗೆ ಯಾರು ಕಳಿಸಿದ್ರು ಅನ್ನೋದನ್ನು ಹೇಳೋದಕ್ಕೆ ಹಿಂದೇಟು ಹಾಕ್ತಾ ಇದ್ದ. ಮುಂದೆ ಅವನು ಸತ್ಯನ ರಾಮಾಚಾರಿ ಮತ್ತು ಚಾರುಗೆ ಹೇಳ್ತಾನ ಅನ್ನೋದನ್ನು ನೋಡೋಣ.